ಟೀಮ್ ಇಂಡಿಯಾದ ನಾಯಕರ ರೋಹಿತ್ ಶರ್ಮಾ ಸಿಡ್ನಿಯಲ್ಲಿ ನಡೀತಿರೋ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಐದನೇ ಟೆಸ್ಟ್ ಪಂದ್ಯದಲ್ಲಿ ಆಡ್ತಾ ಇಲ್ಲ. ಪಂದ್ಯಕ್ಕೆ ಒಂದು ದಿನ ಮುಂಚೆಯೇ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಮುಖ್ಯ ಕೋಚ್ ಗೌತಮ್ ಗಂಭೀರ್ ಮಾತಾಡಿದರು. ಇತ್ತ ರೋಹಿತ್ ಶರ್ಮಾರವರ ಬ್ಯಾಟ್ನಿಂದ ರನ್ ಬಾರದ ಕಾರಣಕ್ಕೆ ತಂಡದ ನಾಯಕನನ್ನು ಹೊರಗಿಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರು ಪ್ರಶ್ನೆ ಮಾಡಿದ್ದಾರೆ. ಗೌತಮ್ ಗಂಭೀರ್ ರೋಹಿತ್ ಶರ್ಮಾರವರ ಬ್ಯಾಟಿಂಗ್ ಬಗ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಪತ್ರಕರ್ತರಿಗೆ ಉತ್ತರ ನೀಡಿದರು. ಒಂದು ಕಡೆ ಭಾರತದ ಕ್ರಿಕೆಟ್ ತಂಡದ ಅಭಿಮಾನಿಗಳು ಮಿಶ್ರ ಪ್ರತಿಕ್ರಿಯೆ ಕೊಡ್ತಾ ಇದ್ದು, ಭಾರತದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ಅನುಮಾನ ಸೃಷ್ಟಿಯಾಗಿದೆ. ರೋಹಿತ್ ಶರ್ಮಾ ಫಾರ್ಮಲ್ಲೇ ಇಲ್ಲ. ಅವರು ಇಡೀ ವರ್ಷ ಗಳಿಸಿದಂಥ ರನ್ಗಳು ಬಹಳ ಕಡಿಮೆ ಮತ್ತು ಈ ಆಸ್ಟ್ರೇಲಿಯಾ ಸರಣಿಯಲ್ಲೂ ಸಹ ಒಂದು ಐವತ್ತು ರನ್ ಸಹ ಅವರು ದಾಟಿಲ್ಲ ಅವರು ಒಟ್ಟಾರೆ ಸ್ಕೋರ್. ಈಗ ನಾಲ್ಕನೇ ಟೆಸ್ಟ್ ಪಂದ್ಯ ನಡೀತಾ ಇದೆ, ಐದನೇ ಟೆಸ್ಟ್ ಪಂದ್ಯ. ಹಾಗಾಗಿ ಅವ್ರನ್ನ ತಗೋಬೇಕೋ ಬೇಡವೋ, ನಾಯಕನಾಗಿ ಇಷ್ಟು ವಿಫಲ ಆಗಿರ್ತಕ್ಕಂಥ ರೋಹಿತ್ ಶರ್ಮಾ ಅವರು ಆಡ್ತಾರ ಅಂತಕ್ಕಂಥ ಡೌಟ್ ಶುರುವಾಗುತ್ತೆ. ಯಾಕಂದರೆ ಕೋಚ್ ಗೌತಮ್ ಗಂಭೀರ್ ಅವರು ಪತ್ರಕರ್ತರ ಜೊತೆ ಮಾತಾಡ್ತಾ ಹೇಳ್ತಾ ಇದ್ರು, ಫೈನಲ್ ಪ್ಲೇಯಿಂಗ್ ಇಲೆವೆನ್ ಯಾರು ಅನ್ನೋದನ್ನು ಪಿಚ್ ನೋಡಿದ ಮೇಲೆ ತೀರ್ಮಾನ ಮಾಡ್ತೀವಿ ಅಂತ. ಆಮೇಲೆ ಆ ಪ್ರೆಸ್ ಮೀಟ್ಗೆ ನಾಯಕ ಬಂದಿದ್ದಿಲ್ಲ, ತಂಡದ ನಾಯಕ ಬಂದಿದ್ದಿಲ್ಲ, ಬರೀ ಗೌತಮ್ ಗಂಭೀರ್ ಮಾತ್ರ ಪ್ರೆಸ್ ಮೀಟಲ್ಲಿದ್ದರು. ಕೇಳಿದರೆ ತಂಡದ ನಾಯಕ ಪ್ರೆಸ್ ಮೀಟಿಗೆ ಬರಬೇಕು ಅಂತ ಹೇಳಿ ಏನು ರೂಲ್ಸ್ ಇಲ್ಲ ಅನ್ನುವಂಥ ಮಾತನಾಡಿದರು. ಇದರ ಅರ್ಥ ಭಾರತದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ. ಈಗ ಕೊನೆಗೆ ನೋಡಿದರೆ ನಾಯಕನನ್ನೇ ಹೊರಗಿಟ್ಟಿದ್ದಾರೆ ಕೋಚ್, ರೋಹಿತ್ ಶರ್ಮಾ ಅವರನ್ನೇ ಹೊರಗಿಟ್ಟಿದ್ದಾರೆ. ಏಕದಿನ ವಿಶ್ವಕಪ್ ಭಾರತಕ್ಕೆ ತಂದುಕೊಟ್ಟಂಥ ಮೂರನೇ ನಾಯಕ ರೋಹಿತ್ ಶರ್ಮಾ ಈ ತಮ್ಮ ಕಳಪೆ ಪ್ರದರ್ಶನದಿಂದ ಅವರು ಈಗ ಕೊನೆಯ ಟೆಸ್ಟ್ನಲ್ಲಿ ಹೊರಗೆ ಉಳಿದಿದ್ದಾರೆ. ಬಹುಶಃ ಯಾವುದೇ ನಾಯಕ ಇಂಥ ಒಂದು ತೀರ್ಮಾನಕ್ಕೆ ಒಳಗಾಗಿಲ್ಲ ಅಂತ ಕಾಣುತ್ತೆ. ವಿಶ್ವಕಪ್ ಗೆದ್ದ ಮೂರು ವರ್ಷವೇ ಕೆಲವೇ ತಿಂಗಳುಗಳಲ್ಲಿ ನಾಯಕ ಟೆಸ್ಟ್ ತಂಡದಿಂದ ಹೊರಗುಳಿತಾನೆ ಅಂತಂದರೆ ಇದು ನಾಯಕನ ವೈಫಲ್ಯವೋ, ಕೋಚ್ ವೈಫಲ್ಯವೋ, ಆಯ್ಕೆಗಾರರ ವೈಫಲ್ಯವೋ, ಯಾರ್ದು? ಏಕದಿನ ಸರಣಿಯಲ್ಲಿ ಚಾಂಪಿಯನ್, ಆದರೆ ಟೆಸ್ಟ್ನಲ್ಲಿ ರನ್ ಇಲ್ಲ ಅಂದರೆ. ಹಾಗಾಗಿ ಈಗ ರೋಹಿತ್ ಶರ್ಮಾ ಭಾರತದ ಪ್ಲೇಯಿಂಗ್ ಲೆವೆನ್ ಏನಿದೆ ಫೈನಲ್ ಟೀಮ್ನಲ್ಲಿ ಸ್ಥಾನ ಪಡೆದಿಲ್ಲ. ಸಿಡ್ನಿಯಲ್ಲಿ ನಡೀತಾ ಇರೋ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಐದನೇ ಟೆಸ್ಟ್ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಆಡ್ತಾ ಇಲ್ಲ. ಇದು ಭಾಳಷ್ಟು ಚರ್ಚೆಗೆ ಕಾರಣ ಆಗಿದೆ. ನಾಯಕನನ್ನೇ ಹೊರಗಿಟ್ಟು ಆಡ್ತೀರಾ ಅಂತೇಳಿ. ಈಗ ನಾಯಕನಿಗಿಂತ ಕೋಚ್ ದೊಡ್ಡವನ ಅಂತ, ಆಯ್ಕೆದಾರರಿಗಿಂತ ಕೋಚ್ ದೊಡ್ಡವರ, ಯಾರು ತೀರ್ಮಾನ ಕೊನೆಗೆ? ಹಾಗಾಗಿ ಈ ಥರದ ಒಂದು ಚರ್ಚೆ ಸಾಗಿದೆ ಈಗ.